ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಡಿಮ್ಯಾಂಡ್ ಇರುವಂಥ ಒಂದು omni, ಅದೇ ಟೈಪಲ್ಲಿ ಒಂದು ಸ್ವಲ್ಪ ದೊಡ್ಡ ಗಾಡಿ ಬೇಕು ಅಂದರೆ ಒಂದು ಮಾರುತಿ ಸುಜುಕಿ ಅವ್ರದ್ದು ಈಕೋ ಗಾಡಿ, ಒಂದು ಗಾಡಿ ಸೇಲಿಗೆ ಬಂದಿದೆ ನೋಡಿ ವೀಕ್ಷಕರೇ. 2020 ಮಾಡಲ್, ಅಂದರೆ 2020ರ ಮಾಡಲು. ಈ ಗಾಡಿ LPG plus petrol ಎರಡು ಕೂಡ ರನ್ನಿಂಗ್ ಇದೆ. ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ವೀಡಿಯೋನ ಪೂರ್ತಿ ನೋಡಿ ವೀಕ್ಷಕರೇ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ, ಕಾಂಟ್ಯಾಕ್ಟ್ ನಂಬರು ಸಿಗುತ್ತೆ ಅಂತ ಹೇಳ್ಬೋದು ವೀಕ್ಷಕರೇ. ಅದಕ್ಕೂ ಮುನ್ನ ನೀವು ಯಾರಾದರೂ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲೇ ವೀಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವೀಡಿಯೋ ಅಪ್ಲೋಡ್ ಮಾಡಿದರೆ ನಿಮಗೆ ಯೂಟ್ಯೂಬಲ್ಲಿ ಬೇಗ ಬಂದು ತಲುಪುತ್ತಂತ ಹೇಳ್ಬೋದು ವೀಕ್ಷಕರೇ. ಹಾಗೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಆದಷ್ಟು ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅವರು ಕೂಡ ವೀಡಿಯೋನ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತಾ ವೀಕ್ಷಕರೇ, ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಬೇಕಂತ ನಿಮ್ಗೆ ಏನಾದರೂ ಅನಿಸಿದರೆ ವೀಕ್ಷಕರೇ, ನಿಮ್ಮ ಯಾವುದೇ ಗಾಡಿ ಆಗಿರಲಿ, ಆ ಗಾಡಿದು ಫೋಟೋಸು ಡೀಟೇಲ್ಸು ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿಲ್ಲ ಈ ನಂಬರ್ಗೆ ನೀವು ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ಕಾಲ್ ಮಾಡೋಕೆ ಹೋಗ್ಬೇಡಿ, ಇದು ಓನರ್ ನಂಬರ್ ಆಗಿರೋದಿಲ್ಲ, ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ವೀಕ್ಷಕರೇ. ನೀವು ನಂಬರ್ ಕಾಣಿಸ್ತಂತ ಹೇಳ್ಬಿಟ್ಟು ಓನರ್ದೇ ಅಂತ ತಿಳ್ಕೊಂಡು ಈ ನಂಬರ್ಗೆ ತುಂಬ ಜನ ಕಾಲ್ ಮಾಡ್ತಿದ್ದಾರೆ, ಹಾಗಾಗಿ ಕನ್ಫ್ಯೂಸ್ ಮಾಡ್ಕೊಂಡು ಮಾಡ್ತಿದ್ದಾರೆ ವೀಕ್ಷಕರೇ. ಹಾಗಾಗಿ ಹೇಳ್ತಿದ್ದೇನೆ, ಇದು ಗಾಡಿ ಓನರ್ ನಂಬರ್ ಆಗಿರೋದಿಲ್ಲ, ನಿಮಗೆ ಮುಂದೆ ಸಿಗುತ್ತೆ ಗಾಡಿ ಓನರ್ ನಂಬರು. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ನಂಬರ್ ಆಗಿರುತ್ತೆ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ಈ ನಂಬರ್ಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿ ಸಾಕು, ಕಾಲ್ ಮಾಡೋಕೆ ಹೋಗ್ಬೇಡಿ ವೀಕ್ಷಕರೇ. ಮತ್ತು ಸ್ವಲ್ಪ ಸಮಯದ ನಂತರ ನಾನೇ ನಿಮಗೆ ಕರೆ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತೊಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ಗೆ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ನೀವು ಕೊಟ್ಟಂಥ ಮಾಹಿತಿ ಹಾಗೆ ನೀವೇನು ಕಾಂಟ್ಯಾಕ್ಟ್ ನಂಬರ್ ಕೊಡ್ತೀರೋ ಅವೆರಡನ್ನೂ ಸಹ ಯೂಟ್ಯೂಬ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾರೆ ಅಂತಾರೆ ಯಾರಾದರೂ ನಿಮ್ಮ ಗಾಡಿ ಇಷ್ಟ ಆಯಿತು ಅಂದರೆ ಡೈರೆಕ್ಟಾಗಿ ನಿಮಗೆ ಕರೆ ಮಾಡಿಬಿಟ್ಟು ಗಾಡಿನ ತೊಗೊಳ್ತಾರೆ ಅಂತ ಹೇಳ್ಬೋದು ವೀಕ್ಷಕರೇ. ಮತ್ತೆ ಹೇಳ್ತಿದ್ದೀನಿ ವೀಕ್ಷಕರೇ, ಈ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ, ಗಾಡಿ ಓನರ್ ನಂಬರ್ ನಿಮಗೆ ಮುಂದೆ ಸಿಗುತ್ತೆ ನೋಡಿ ವೀಕ್ಷಕರೇ. ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತೀಯಲ್ಲ, ಇದು ಗಾಡಿ ಓನರ್ ನಂಬರ್ ಆಗಿರುತ್ತೆ. ಇನ್ನು ಈ ಗಾಡಿದು ಡೀಟೇಲ್ಸ್ ಎಲ್ಲ ನೋಡೋದಾದ್ರೆ ವೀಕ್ಷಕರೇ, ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದ್ದಾರೆ. ಅವರು ಏನೇನು ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ಒಂದು ಆಡಿಯೋ ಕ್ಲಿಪ್ನ ಪ್ಲೇ ಮಾಡ್ತೀನಿ, ವೀಡಿಯೋನ ಸ್ಕಿಪ್ ಮಾಡ್ದಂಗೆ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಓನರ್ ಸಹ ಹೇಳಿದ್ದಾರೆ, ಆ ಲೊಕೇಶನ್ನು ರೇಟ್ ಎಲ್ಲ ಹೇಳಿದ್ದಾರೆ. ನಿಮಗೆ ಆದಷ್ಟು ವೀಡಿಯೋನ ಸ್ಕಿಪ್ ಮಾಡ್ದಂಗೆ ನೋಡಿ, ನಿಮಗೆ ಫುಲ್ ಡೀಟೇಲ್ಸು ನಂಬರೆಲ್ಲ ಸಿಗುತ್ತೆ ಅಂತ ಹೇಳ್ಬೋದು ವೀಕ್ಷಕರೇ.
ಒಂದು ಮಾರುತಿ ಸುಜುಕಿ ಅವ್ರದ್ದು ಈಕೋ ಗಾಡಿ ಕಳಿಸಿದ್ರಿ van.
ಹ್ಞೂ ಸರ.
ಸೇಲ್ಗಿದೆ ಸರ್ ಅದು?
ಸೇಲ್ಗಿದೆ ಸರ.
ಮಾಡಲು ಸರ್?
ಮಾಡಲು 2020 ಸರ.
ಹ್ಞೂ ಹ್ಞೂ ಓನರ್ ಎಷ್ಟಾಗಿದ್ದಾರೆ?
ಓನರ್ ಫೋರ್ತ್ ಓನರ್, ನಾಲ್ಕನೇ ಓನರ್ ರೀ.
ನೀವೇ 400?
ಹ್ಞೂ ರೀ, ನಾಲ್ಕನೇ ರೀ.
ಓಕೆ ಸರ್, ಎಷ್ಟು ಹೊಟ್ಟಿದೆ ಗಾಡಿ?
ಇದು 95,000 ಹೊಡೈತೆ ರೀ.
ಹ್ಞೂ ಓಕೆ, ಪೆಟ್ರೋಲ್ ಅಂದರೆ LPG ಇದೆಯಾ ಸರ್ ಇದು?
ಪೆಟ್ರೋಲ್ ಶಿವರಾಜ ಅವ್ನು ಓಡಿ ಬಾ. ಸರ್, ಪೆಟ್ರೋಲ್ ಐತಿ, LPG ಐತಿ ಸರ.
ಎರಡೂ ಇದಾವಾ?
LPG ಅದು ಅಪ್ರೂವಲ್ ಐತಲ್ಲ, ಕೇಳ್ಬಿಟ್ರಿ. ನಮ್ಮ ತಮ್ಮನ ಗಾಡಿ ರೀ ಅದು.
ಹಾಂ ಹಾಂ, ಅದೇ ನೋಡಿದೆ, RC ಕಾರ್ಡಲ್ಲಿ ನೋಡಿದೆ.
ಏ ಶಿವರಾಜ. ಏ ಯಾರು ರೀ, ಬಾರಲ್ಲಿ. ಪೆಟ್ರೋಲ್ LPG approval ಐತೆ.
ಅಲ್ಲೋ, LPG approval ಐತೆ, LPG approval ಐತೆ, ಗ್ಯಾಸ್ ಅಪ್ರೂವಲ್ ಐತೆ ಅಂತೀನಿ. ಐತಂತೆ ಸರ್, ಐತಂತೆ ರೀ.
ಓಕೆ ಸರ್, ಆಯಿತು. ಈಗ ಟೈರೆಲ್ಲ ಎಷ್ಟು ಪರ್ಸೆಂಟ್ ಇದ್ದಾವೆ?
ಟಯರು ಹಿಂದು ಎರಡು, ಮುಂದೆ ಒಂದು, ಮುಂದೆ 50-60% ಅದಾವೆ ರೀ ಸರ.
ಹಾಂ.
ಹಿಂದು ಎಲ್ಲ ಟಯರ್ ಒಂದು 25-30% ಐತಿ ಸರ.
ಓಕೆ, ಸ್ಟೆಪ್ನಿ ಇದೆಯಾ ಸರ್?
ಹಾಂ, ಸ್ಟೆಪ್ನಿ ಐತೆ ಸರ.
ಓಕೆ ಓಕೆ, ಗಾಡಿ ರನ್ನಿಂಗ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ರನ್ನಿಂಗ್ ಕಂಡೀಷನ್ ಚೆನ್ನಾಗೈತೆ ಸರ. ಮೊನ್ನೆ ನನ್ನ ಗಾಡಿ omni ಹಾಕಿದ್ನಲ್ಲ ಸರ, ಅದು ನಮ್ಮ ಸೇಲ್ ಆತು ಸರ.
ಹಾಂ ಹಾಂ ಹಾಂ.
ಅದು ಮತ್ತೆ ನಿಮ್ದು ಯೂಟ್ಯೂಬ್ನಾಗ ನೋಡಿ ಒಂದು ಎರ್ಟಿಗಾ ತಗೊಂಡ್ ಸರ.
ಈಟಿಗನಾ?
ಹ್ಞೂ ಸರ.
ಓಕೆ ಓಕೆ, ಅದು ನಿಮ್ಮ ಗಾಡಿ ಸೇಲ್ ಆಯಿತಾ omni?
ನನ್ನ ಗಾಡಿ ನಾ ಹಾಕಿದ ಮರುದಿನ ಸೇಲ್ ಆಗ್ಬಿಡ್ತು ಸರ್ ಅದು.
ಹಾಂ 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 ಹಾಂ.
ಹ್ಞೂ ಸರ್.
ಸರಿ ಸರ್, ಆಯಿತು. ಇವಾಗ ಇದು ಗಾಡಿ ಎಲ್ಲಿರೋದು?
ಇದು ಹಾವೇರಿ ಡಿಸ್ಟಿಕ್, ಬ್ಯಾಡಗಿ ತಾಲೂಕು, ಇದು ಹಿರೇಅಣಜಿ ರೀ.
ಹಾವೇರಿ ಡಿಸ್ಟಿಕ್ಕು, ಬ್ಯಾಡಗಿ ತಾಲೂಕು,
ಹಿರೇಅಣಜಿ.
ಹಿರೇ ಅಣಜಿ.
ಹ್ಞೂ ರೀ.
ಹಾಂ, ಲೋನ್ ಗೀನ್ ಏನಾದರೂ ಇದೆ ಸರ್ ಗಾಡಿ ಮೇಲೆ?
ಲೋನ್ ಐತೆ ಸರ, 2.5 ಲಕ್ಷ ಲೋನ್ ಐತೆ ಸರ.
ಹಾಂ.
ಇನ್ನು ಇದು ಐತ್ರಿ.
ಹಾಂ ಹಾಂ, FC insurance running ಇದೆಯಾ?
ಹಾಂ, ರನ್ನಿಂಗ್ ಐತೆ ಸರ.
ಹ್ಞೂ ಹ್ಞೂ, ಇನ್ನು ಇನ್ಸೂರೆನ್ಸ್ ಎಷ್ಟು ತಿಂಗಳಿದೆ?
ಇನ್ಸೂರೆನ್ಸ್ ಎಷ್ಟು ತಿಂಗ್ಳು ಐತೆ ರೀ? ಇನ್ನು ಮೊನ್ನೆ ಕಟ್ಟಿರಿ, ಒಂದು ತಿಂಗ್ಳು ಆತು ರೀ ಕಟ್ಟಿ ಸರ.
ಹಾಂ, ಅಂದರೆ ಹೊಸದಾಗಿ ಫ್ರೆಶ್ ಆಗಿ ಕಟ್ಟಿದ್ರಾ?
ಹಾಂ, ಫ್ರೆಶ್ ಕಟ್ಟೈತೆ ಸರ್.
ಓಕೆ ಸರ್, ಈಗ ಗಾಡಿಗೆ ಲೋನ್ ಕಂಟಿನ್ಯೂ ಕೊಡ್ತೀರಾ ಅಥವಾ ಫುಲ್ ಕ್ಯಾಶ್ ಸಿಗೋದು?
ಈಗ ಪಾರ್ಟಿ ಬಂದ್ರು ಅಂದ್ರೆ ಕಂಟಿನ್ಯೂ ಬೇಕಾದ್ರೆ ಕಂಟಿನ್ಯೂ ಕೊಡ್ತಾರೆ ರೀ, ಇಲ್ಲ ಫುಲ್ ಕ್ಯಾಶ್ ಕೊಡ್ತಾರೆ ಅಂದ್ರೆ ಕ್ಲಿಯರ್ ಮಾಡಿ ಕ್ಲಿಯರೆನ್ಸ್ ಸರ್ಟಿಫಿಕೇಟು ತೆಗ್ಸಿ ರೀ.
ಹಾಂ ಹಾಂ, ಓಕೆ, ಎರಡು ಆಪ್ಷನ್ಸ್ ಇದೆ ತೊಗೊಳೋರಿಗೆ, ಎರಡು ಎರಡು ರೀತಿಯೂ ಆಪ್ಷನ್ಸ್ ಕೊಡ್ತೀರಾ?
ಹ್ಞೂ ರೀ. ಇಲ್ಲ ಲೋನಿಗೆ ಬೇಕಪ್ಪ ಅಂದ್ರೆ ಶ್ರೀರಾಮ್ ಫೈನಾನ್ಸ್ ಐತ್ರಿ, ಅಲ್ಲೇ ಅವ್ರಿಗೆ ಇದು ಮಾಡಿ ಅಲ್ಲೇ ಇದು ಮಾಡ್ತಾರೆ.
ಹ್ಞೂ.
ಇಲ್ಲಾಂದ್ರೆ ಲೋನ್ ಬೇಡಪ್ಪ, ಫುಲ್ ಕ್ಯಾಶ್ ಕೊಟ್ರು ಅಂದ್ರೆ ನಾವು ಕ್ಲಿಯರ್ ಮಾಡಿ ಕೊಡ್ತೇವೆ.
ಸರಿ ಸರಿ, ಈಗ ಲೋನ್ ಕಂಟಿನ್ಯೂ ಆದರೆ ಎಷ್ಟು ಕೊಡ್ಬೇಕು ಕೈಗೆ?
ಲೋನ್ ಕಂಟಿನ್ಯೂ ಆದ್ರೆ ಒಂದು 4-5 ಲಕ್ಷ ಸರ.
ಹಾಂ.
ಲೋನ್ ಕಂಟಿನ್ಯೂ ಆದ್ರೆ ಒಂದು 2 ಲಕ್ಷ ಕೊಡ್ಬೇಕು ರೀ ಸರ. 2.5 ಲಕ್ಷ ಲೋನ್ ಐತೆ ಸರ.
2 ಲಕ್ಷ ಕ್ಯಾಶ್ ಕೊಟ್ಟರೆ 2.5 ಲಕ್ಷ ಲೋನ್ ಇದೆ, ಲೋನ್ ಕಟ್ಕೊಂಡು ಹೋಗ್ಬೇಕು.
ಹ್ಞೂ ರೀ, ಹ್ಞೂ ರೀ.
ಹಾಂ, ಈಗ ಫುಲ್ ಕ್ಯಾಶಿಗಾದರೆ ಒಂದು 4.5 ಹೇಳ್ತಿದ್ದೀರಾ?
ಹ್ಞೂ, 4.5 ಹೇಳ್ತೀವಿ ರೀ, ಒಂದು 10-20 ಸಾವಿರ ನೆಗೋಷಿಯೇಟ್ ಮಾಡ್ತಾರೆ.
ಹಾಂ ಹಾಂ ಹಾಂ, ಸರಿ ಸರ್, ಆಯಿತು. ಈಗ ಇನ್ನೇನು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದ್ದಾವೆ, 4 ಓನರ್ ಅಂತೀರಾ, ಸ್ವಲ್ಪ ನೋಡಿ ಕಡಿಮೆ ಮಾಡಿಕೊಡಿ.
ಹ್ಞೂ ಸರ, ಬಂದಾಗ ಒಂದು 10-20 ಸಾವಿರ ನೆಗೋಷಿಯೇಟ್ ಮಾಡ್ತಾರೆ ಸರ್.
ಹಾಂ ಹಾಂ ಹಾಂ, ಸರಿ ಸರ್, ಆಯ್ತು. ಈಗ
ನಂದು ಹಾಕಿದ ಮರುದಿನ ಸೇಲ್ ಆಗ್ಬಿಡ್ತು ಸರ. ನೀವು ಯೂಟ್ಯೂಬಿಗೆ ಯಾವಾಗ ಹಾಕಿದ್ರೆ ಅದು ಮರುದಿನ ಸೇಲ್ ಆಗ್ಬಿಡ್ತು ರೀ.
ಹೌದು ಹೌದು, ನಮ್ಮ ಯೂಟ್ಯೂಬ್ ಚಾನಲ್ಲೇ ಜಾಸ್ತಿ omni, eeco ಈ ಥರ ಗಾಡಿಗಳೇ ಬೇಗ ಸೇಲ್ ಆಗ್ಬಿಡ್ತಾವೆ.
ಮತ್ತು ನಿಮ್ಮದು ಯೂಟ್ಯೂಬ್ನಾಗ ನಮ್ದು ಒಂದು ಎರ್ಟಿಗಾ ಇದು ಮಾಡಿದ್ರಿ, ಪರ್ಚೇಸ್ ಮಾಡಿದ್ದು ನಾವು.
ಹೌದಾ?
ಹ್ಞೂ ಸರ.
ಓಕೆ ಓಕೆ ಸರ್, ಆಯ್ತು. ಇವಾಗ ಇದನ್ನು ಹಾಕ್ತೀನಿ, ಏನು ತೊಂದರೆ ಇಲ್ಲ, ಇದು ಬೇಗ ಸೇಲ್ ಆಗುತ್ತೆ.
ಹ್ಞೂ ಸರ.
ಓಕೆ, ಇದೇ ನಂಬರ್ ಕಾಂಟ್ಯಾಕ್ಟ್ ನಂಬರು?
ಇದಕ್ಕೆ ಮಾಡಿರಿ ಸರ, ಅದು ನಮ್ಮ ತಮ್ಮಂದು ರೀ ಅದು. ಅವ್ನು ನೆಟ್ಟಗೆ ಇರಲ್ಲ ರೀ ಮನ್ಯಾಗ.
ಹಾಂ ಹಾಂ.
ಆಮೇಲೆ ನಾನೇ ಇರ್ತಲ್ಲ ಸರ, ನಾನೇ ಮುಗ್ಸೋದು ರೀ ಅದನ್ನಾದ್ರೆ.
ಹಾಂ ಸರ್.
ನನಗೆ ಮಾಡಿ ಸರ್.
ಸರಿ ಸರ್, ಆಯಿತು. ಇದೇ ನಂಬರ್ ಹಾಕಿರ್ತೀನಿ ನೋಡಿ, ಓಕೆನಾ?
ಹ್ಞೂ, ಓಕೆ ಓಕೆ ಸರ್.
ಓಕೆ.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರೇ ಡೀಟೇಲ್ಸ್ ಕೊಟ್ಟಿದ್ದಾರೆ. ನಿಮ್ಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಥವಾ ಲೊಕೇಶನ್ ಗೊತ್ತಾಗಲಿಲ್ಲ ಅಂದರೆ ನೀವು ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ಗಾಡಿ ಓನರ್ ನಂಬರ್ ಆಗಿರುತ್ತೆ. ನೀವು ಡೈರೆಕ್ಟಾಗಿ ಅವ್ರಿಗೆ ಕರೆ ಮಾಡಿದ್ರೆ ನಿಮ್ದು ಏನೇ ಡೌಟ್ಸ್ ಇದ್ರೂ ಅವ್ರ ಕಡೆಯಿಂದಲೇ ನೀವು ಕ್ಲಿಯರ್ ಮಾಡ್ಕೊಂಬಂತ ಹೇಳ್ಬೋದು ವೀಕ್ಷಕರೇ. ನೋಡಿ, ಲೋನ್ ಕಂಟಿನ್ಯೂ ಸಹ ಸಿಗುತ್ತೆ ಅಥವಾ ಫುಲ್ ಕ್ಯಾಶು ಸಿಗುತ್ತೆ. ಒಂದು ಸಲ ಡೈರೆಕ್ಟಾಗಿ ವಿಸಿಟ್ ಮಾಡಿಬಿಟ್ಟು ಗಾಡಿನ ಕಂಡೀಷನ್ ಎಲ್ಲ ಚೆಕ್ ಮಾಡಿಕೊಂಡು ನೀವು ಕೂತು ಮಾತಾಡಿದರೆ ಅವರು ಹೇಳಿರೋ ರೇಟಲ್ಲಿ ಇನ್ನೂ ಕಡಿಮೆ ಮಾಡಿಕೊಡ್ತಾರಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಕೊನೆಯದಾಗಿ ನೀವು ಇನ್ನೂ ಸಹ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂದರೆ, ಒಂದು ವಿಡಿಯೋಕ್ಕೆ ಒಂದು ಲೈಕ್ ಕೊಟ್ಟಿಲ್ಲ ಅಂದರೆ ಆದಷ್ಟು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? Thank you.